ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಶಾರುಂಡಿ. ಸತತ ಹದಿಮೂರು ದಿನಗಳ ಕಾಲ ನಿರಂತರವಾಗಿ ಕಾರ್ಯಾಚರಣೆಯನ್ನು ಅರ್ಜುನ್ಗಾಗಿ ಹುಡುಕಾಟವನ್ನು ನಡೆಸಿದ್ರು. ಇದೇ shiruru gudda kusitha ಪೆಡಂಬೂತಕ್ಕೆ ಸಿಕ್ಕು ಬಿದ್ದು ನಾಪತ್ತೆಯಾದವರ ಹುಡುಕಾಟ ನಿರಂತರವಾಗಿ ನಡೆಯುತ್ತಲೇ ಇದೆ. ಇದೀಗ ಸಮುದ್ರದಲ್ಲಿ ಮೃತದೇಹ ಪತ್ತೆಯಾಗಿದೆ. ಅದು ಲಾರಿ ಚಾಲಕನಾಗಿರೋ ಅರ್ಜುನ್ ಅಥವಾ ಬೇರೆಯವರ್ದ ಅನ್ನೋದನ್ನು ಈಗ ಪರೀಕ್ಷೆ ನಡೆಸಲಾಗ್ತಾ ಇದೆ. ಕರಾವಳಿ ಪೊಲೀಸರು ಈಗ ಅದೇ ಮೃತದೇಹವನ್ನು ದಡಕ್ಕೆ ತಂದು ಡಿ ಎನ್ ಎ ಪರೀಕ್ಷೆಗೂ ಕೂಡ ಕಳಿಸಿಕೊಟ್ಟಿದ್ದಾರೆ. ಡಿ ಎನ್ ಎ ಪರೀಕ್ಷೆಗಾಗಿ ಈಗ ಅರ್ಜುನ್ ಸಹೋದರರಾಗಿರುವ ಅಭಿಜಿತ್ನ ಮಾದರಿಯನ್ನು ತೆಗೆದುಕೊಳ್ಳಲಾಗಿದೆ. ನೀವೆಲ್ಲರೂ ಕೂಡ ಅನೇಕ ನಿರೀಕ್ಷೆಗಳೊಂದಿಗೆ ಕಾಯ್ತಾ ಇದ್ರಿ. ಶತಾಯಗತಾಯವಾದಂಥ ಪ್ರಯತ್ನಗಳನ್ನು ಸರ್ಕಾರವೂ ಮಾಡಿತ್ತು. ಕೇರಳ ಸರ್ಕಾರ ಇಲ್ಲೇ ಠಿಕಾಣಿಯನ್ನು ಕೂಡ ಹೂಡಿತ್ತು. ತಮಗೆ ತಿಳಿದಿರುವ ಹಾಗೆ ಕರ್ನಾಟಕದಲ್ಲಿ ಕಂಡು ಕೇಳರಿಯದ ಒಂದು ದೊಡ್ಡ ಆಘಾತಕಾರಿಯಾದಂಥ ಸುದ್ದಿ ಅಂದರೆ ಅದು shiruru gudda ಕುಸಿತದ ಪ್ರಕರಣ. ಎಷ್ಟು ಬೇಕೋ ತಮ್ಮ ಸಾಮರ್ಥ್ಯವನ್ನು ಮೀರಿ ಎಲ್ಲ ರೀತಿಯಾದಂಥ ಪ್ರಯತ್ನಗಳನ್ನು ಪಟ್ಟಿದ್ವು. ಇದೇ ಇಸ್ರೋ ಆಗಿರ್ಬೋದು, ಜೊತೆಗೆ ಮಿಲಿಟರಿ ಪಡೆ ಆಗಿರ್ಬೋದು, ಅಗ್ನಿಶಾಮಕ ದಳದವರು ಆಗಿರ್ಬೋದು, ಸೇನಾಪಡೆಯೂ ಕೂಡ ಎಂಟ್ರಿ ಕೊಟ್ಟು ಐವತ್ತೈದಕ್ಕೂ ಹೆಚ್ಚು ಜನರು ನಿರಂತರವಾಗಿ ಹಗಲು ರಾತ್ರಿ ಅನ್ನದೇ ಕೆಲಸವನ್ನು ನಿರ್ವಹಣೆ ಮಾಡಿದರು. ಆದರೆ ಅರ್ಜುನ್, ಲೋಕೇಶ್, ಜಗನ್ನಾಥ್ ನಾಯ್ಕ್ ಇವರು ಎಲ್ಲಿ ಹೋದರು ಅಥವಾ ಸಮುದ್ರದಲ್ಲಿ ಕೊಚ್ಚಿ ಹೋದ್ರ ಅನ್ನೋ ಎಲ್ಲ ಅನುಮಾನಗಳು ಮೂಡಿದ್ವು. ಆದರೆ ಇದೀಗ ಇದೇ gangavali ನದಿಯ ಅಡಿಯಲ್ಲಿ ಸಿಕ್ಕಿರ್ತಕ್ಕಂಥ ಚಾಲಕ, ಲಾರಿ ಚಾಲಕ ಅರ್ಜುನ್ ಈಗ ಸಮುದ್ರದಲ್ಲಿ ಪತ್ತೆಯಾಗಿದ್ದಾನೆ ಅನ್ನೋ ಒಂದು ಆಶಾದಾಯಕ ಬೆಳವಣಿಗೆ, ಒಂದು ನಿರೀಕ್ಷೆಗಳು. ಅದೇ ಅರ್ಜುನ್ ಇರಬಹುದಾ ಅಂತ ಒಂದು ಕುಟುಂಬಕ್ಕೆ ಈ ವಿಷಯ ತಿಳಿತಾ ಇದ್ದಾಗೆ ಅವರ ಮುಖದಲ್ಲಿ ಒಂದು ಸ್ವಲ್ಪ ಸಂತಸವನ್ನು ನಾವು ನೋಡಬಹುದಾಗಿದೆ. ಕಾರಣ ಇದು ಲಾರಿ ಚಾಲಕ ಅರ್ಜುನ್ ಅವರ ಮೃತದೇಹವೇ ಇರಬಹುದು ಅಂತ. ಒಂದು ವೇಳೆ ಇದೇ ಅಮಾವಾಸ್ಯೆಯ ದಿನದಂದು eashwr malpe ಅವರು ಕೂಡ ನಾವು ಮತ್ತೆ ಪತ್ತೆ ಹಚ್ತೀವಿ ಅಂತ ಹೇಳಿ ಸರ್ಕಾರದ ಅನುಮತಿ ಇಲ್ಲದೆ ಇದೇ gangavali ನದಿಗೆ ಧುಮುಕ್ಲಿಕ್ಕೂ ಕೂಡ ಸಿದ್ಧರಾಗಿದ್ದರು. ನೀರಿನ ಸೆಳೆತ ಇನ್ನೂ ಕೂಡ ಕಮ್ಮಿ ಆಗಿಲ್ಲ. ಒಂದು ಕಡೆ ವರುಣಾರ್ಭಟ ನಿರಂತರವಾಗಿ ಮಳೆ ಸುರಿಯುತ್ತಲೇ ಇದ್ದಾನೆ, ಅಡ್ಡಿಪಡಿಸ್ತಾ ಇದ್ದಾನೆ ಕೆಲಸ ಮಾಡಲಿಕ್ಕೆ. ಆದರೂ ಕೂಡ ನಾವು ಪ್ರಾಣ ಪಣಕ್ಕಿಟ್ಟು ಈ ಕೆಲಸವನ್ನು ಮಾಡ್ತೀವಿ ಅಂತ eashwr malpe, ಸ್ಥಳೀಯ ಮುಳುಗು ತಜ್ಞರಾಗಿರುವ eashwr malpe ಅವರು ಬಂದಿದ್ದರು. ಆದರೆ ಸರ್ಕಾರ ಇದಕ್ಕೆ ಅನುಮತಿಯನ್ನು ಕೊಡಲಿಲ್ಲ. ಇದಾದ ನಂತರ ಇದೇ ankola ತಾಲೂಕಿನ shiruru ಗ್ರಾಮದ ಬಳಿ ಇರತಕ್ಕಂಥ ಈ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಈ ಗುಡ್ಡ ಕುಸಿತಗೊಂಡಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೊಂದಿಷ್ಟು ಶೋಧ ಕಾರ್ಯಾಚರಣೆ ದೂರದಲ್ಲೂ ಕೂಡ ನಡೆಸಲಿಕ್ಕೆ ಎಲ್ಲರೂ ಕೂಡ ಮುಂದಾಗಿದ್ದರು eashwr malpe ಅವರು. ಈಗ ಯಾವಾಗ ಈ ಗುಡ್ಡ ಕುಸಿತ ಆಯ್ತಲ್ವಾ, ಇದಾದ ನಂತರ ಇದಕ್ಕೊಂದಿಷ್ಟು ಹುರುಪು ಬಂದಿದ್ದು ನಮ್ಮ ಸ್ಥಳೀಯರು ಕೂಡ ಇಲ್ಲಿ ಸತ್ತಿದ್ದಾರೆ, ಮೃತಪಟ್ಟಿದ್ದಾರೆ, ಅವರನ್ನು ಹುಡುಕಾಟ ಮಾಡಬೇಕು ಅನ್ನೋ ಒಂದು ಕರ್ತವ್ಯದ ಅಡಿಯಲ್ಲಿ eashwr malpe ಅವರು ಜಾಗೃತರಾಗಿದ್ದು. ಕೇವಲ ಅರ್ಜುನ್ ಮಾತ್ರ ಇಲ್ಲಿ ನಾಪತ್ತೆಯಾಗಿಲ್ಲ, ನಮ್ಮವರು ಕೂಡ ಕಳೆದುಕೊಂಡಿದ್ದೀವಿ, ಖಂಡಿತವಾಗಿ ಅವ್ರನ್ನು ಕೂಡ ಹುಡುಕಿ ತೀರ್ತೀವಿ ಅಂತ ಒಂದು ಹಠವನ್ನು ತೊಟ್ಟರು eashwr malpe ಅವರು. ಈಗ ಎಲ್ಲಿ ಗುಡ್ಡ ಕುಸಿತ ಆಯ್ತಲ್ಲ ಅದರ ಸ್ಥಳದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಹೊನ್ನಾವರ ಸಮುದ್ರದಲ್ಲಿ ಕೊಳೆತ ಸ್ಥಿತಿಯಲ್ಲಿ ಒಂದು ಅಪರಿಚಿತ ಶವ ಪತ್ತೆಯಾಗಿದೆ.
ಬಹುಶಃ ಇದು ಲಾರಿ ಚಾಲಕ ಅರ್ಜುನ್ ಅವರದ್ದೇ ಇರ್ಬೋದು ಅಥವಾ ಲೋಕೇಶ್ ಅವರದ್ದು ಇರ್ಬೋದು, ಜಗನ್ನಾಥ್ ನಾಯಕ್ ಅವರದ್ದು ಇರ್ಬೋದು. ಆದರೆ ಕೊಚ್ಚಿ ಹೋಗಿರೋ ಲಾರಿ ಚಾಲಕ ಅರ್ಜುನ್ ಅವರದ್ದು ಅಂತ ಶಂಕಿಸಲಾಗ್ತಾ ಇದೆ. ಕಾರಣ, ಆತ ಅರ್ಜುನ್ ಅವರಿಗೆ ಈಗ ಮೂವತ್ತು ವರ್ಷ. ಆ ಸಿಕ್ಕಿರ್ತಕ್ಕಂಥ ಮೃತದೇಹವೂ ಕೂಡ ಮೂವತ್ತರ ಆಸುಪಾಸು ಹೋಲುವಂತಿದೆ. ಹಾಗಾಗಿ ಸದ್ಯ ಕರಾವಳಿ ಪೊಲೀಸರು ತಕ್ಷಣಕ್ಕೆ ಎಚ್ಚೆತ್ಕೊಂಡ್ರು. ಆ ಮೃತದೇಹವನ್ನು ದಡಕ್ಕೆ ತಂದು ಈಗ ಡಿ ಎನ್ ಎ ಪರೀಕ್ಷೆಗೆ ಕಳಿಸಿಕೊಟ್ಟಿದ್ದಾರೆ. ಡಿ ಎನ್ ಎ ಪರೀಕ್ಷೆಯಲ್ಲಿ ಏನಾದರೂ ಈ ಅರ್ಜುನ್ ಸಹೋದರನ ಅಭಿಜಿತ್ನ ರಕ್ತದ ಮಾದರಿ ಅಥವಾ ಹೇರ್ ಸ್ಯಾಂಪಲ್, ಒಂದಿಷ್ಟು ಉಗುರು ಈ ಥರದ್ದನ್ನೆಲ್ಲ ತೆಗೆದುಕೊಳ್ತಾರೆ ಡಿ ಎನ್ ಎ ಸ್ಯಾಂಪಲ್ಸ್ಗಳಿಗೆ. ಅದನ್ನು ವೈದ್ಯಕೀಯ ಡಾಕ್ಟರ್ಸ್ಗಳು, ನುರಿತ ತಜ್ಞರುಗಳು ಅದನ್ನು ಡಿ ಎನ್ ಎ ಸ್ಯಾಂಪಲ್ಸ್ಗಳನ್ನು ಮ್ಯಾಚ್ ಮಾಡಿ ನೋಡಿದಾಗ ಏನಾದರೂ ಈ ಅಭಿಜಿತ್ ಅಥವಾ Arjun D N A sample match ಆದರೆ ಖಂಡಿತವಾಗಿಯೂ ಅದು ಅರ್ಜುನ್ ಮೃತದೇಹ ಅನ್ನೋದು ತಿಳಿದು ಬರುತ್ತೆ. ನಾವೆಲ್ಲರೂ ಕೂಡ ಪ್ರತಿ ನಿತ್ಯ, ಇನ್ನು ಕೇರಳದ ಸ್ಥಳೀಯರಂತೂ ಇದನ್ನು ಮಂಜುಮೆಲ್ ಬಾಯ್ಸ್ ಸಿನಿಮಾಗೆ ಹೋಲಿಸ್ಬಿಟ್ಟಿದ್ರು. ಆತ ಬದುಕಿ ಬರ್ತಾನೆ, ಸಾವನ್ನೇ ಗೆದ್ದು ಬರ್ತಾನೆ ಅಂತ ಬಹಳಷ್ಟು ನಿರೀಕ್ಷೆಗಳಿಂದ, ಬಹಳಷ್ಟು ನಂಬಿಕೆಗಳೊಂದಿಗೆ ಕಾದಿದ್ರು. ಹಾಗಾಗಿಯೇ ಅಲ್ಲಿನ ಸಚಿವರೆಲ್ಲರೂ ಕೂಡ ಈ ಕಾರ್ಯಾಚರಣೆಯಲ್ಲಿ ಇಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದನ್ನು ನಾವು ಗಮನಿಸಬಹುದು. ಒಂದು ವೇಳೆ ಅರ್ಜುನ್ ಮೃತದೇಹ ಅದೇ ಅಂತ ಏನಾದರೂ ಕನ್ಫರ್ಮೇಷನ್ ಸಿಕ್ಕಿಬಿಟ್ರೆ ಇದಕ್ಕೊಂದು ತಾರ್ಕಿಕವಾದಂಥ ಅಂತ್ಯ ಸಿಕ್ಕಿಬಿಡುತ್ತೆ. ಇನ್ನೇನಿದ್ರೂ ಆ ಮಣ್ಣಿನ ಅಡಿಯಲ್ಲಿ ಹೂತು ಹೋಗಿರೋ ಜೊತೆಗೆ ಆ ಲಾರಿಯನ್ನು ಹೊರ ತೆಗೆಯುವ ಕೆಲಸ ಕಂಡು ಕೇಳರಿಯದ ಘಟನೆ ಅಂತ ಹೇಳಬಹುದು. ನಾ ಭೂತೋ ನಾ ಭವಿಷ್ಯತಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಈ ಥರದ ಒಂದು ದೊಡ್ಡ ಭೀಕರ ದುರಂತ ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಆಗಿರಲಿಲ್ಲ. ಇಡೀ ದೇಶದಲ್ಲಿ ಈ ಥರದ ಘಟನೆಗಳಿಗೆ ಸಾಕ್ಷಿ ಆಗ್ತಾ ಇದೆ. ಇತ್ತೀಚೆಗೆ ಕೇರಳದ ಗುಡ್ಡ ಕುಸಿತ ನೋಡಬಹುದು, ಜೊತೆಗೆ ಇದೇ gangavali ಯ ಈ ಗುಡ್ಡ ಕುಸಿತ ನೋಡ್ಬೋದು. ಬೆಚ್ಚಿ ಬಿದ್ದು ಬಿಟ್ಟಿದೆ ಇಡೀ ದೇಶ, ಈ ಥರದ ದುರಂತಗಳಿಗೆ ಸಾಕ್ಷಿ ಆಗ್ತಾ ಇದೆ. ಒಂದು ಕಡೆ ಅವೈಜ್ಞಾನಿಕವಾದಂಥ ಈ ಗುಡ್ಡ ಕುಸಿತ ಗುಡ್ಡ ಕುಸಿತದ ದುರಂತಗಳಿಗೆ ಸಾಕ್ಷಿ ಆಗ್ತಾ ಇರೋ ನಮ್ಮ ವೈಜ್ಞಾನಿಕವಾದಂಥ ಕಟ್ಟಡ ನಿರ್ಮಾಣಗಳು, ಇವೆಲ್ಲವನ್ನ ನಾವೊಂದಿಷ್ಟು ಕೂಲಂಕುಷವಾಗಿ ಪರಿಶೀಲಿಸಬೇಕಿದೆ. ಇಲ್ಲದಿದ್ದರೆ ಈ ಥರದ ಅಮಾಯಕ ಜೀವಗಳು ನಮ್ಮಿಂದ ಕಣ್ಮರೆಯಾಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದು ಕೂಡ ಈ ಸಮುದ್ರದಲ್ಲಿ ಇದನ್ನು ಕಂಡಿದ್ದು ಮೊದಲು eashwr malpe ಅವರಿಗೆ. ದೂರದಲ್ಲಿ ಸಮುದ್ರದಲ್ಲಿ ಒಂದು ತೇಲು ಬರ್ತಾ ಇರೋ ದೇಹವನ್ನು ನೋಡ್ಬಿಟ್ಟಿದ್ದಾರೆ. ಅವರೇ ಮಾಹಿತಿಯನ್ನು ಕೊಟ್ಟಿರೋದು ಸ್ಥಳೀಯರಿಗೆ, ಜೊತೆಗೆ ಕರಾವಳಿ ಪೊಲೀಸರಿಗೆ ಈ ರೀತಿಯಾದಂಥ ದೇಹ ಕಾಣಸಿಗ್ತಾ ಇದೆ ಅಂತ. ಇತ್ತೀಚೆಗೆ ಅಲ್ಲೇ ಸ್ಥಳೀಯರು ಯಾರೋ ಒಬ್ಬ ನಾಪತ್ತೆಯಾಗಿಬಿಟ್ಟಿದ್ನಂತೆ, ಹಾಗಾಗಿ ಆತನದ್ದಿರಬಹುದು ಅಂತ ಬಹಳಷ್ಟು ಜನ ಊಹೆ ಮಾಡಿದ್ರು. ಇದೀಗ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಕೇರಳದ ಕೋಝಿಕೋಡ್ ಮೂಲದ ಲಾರಿ ಚಾಲಕ ಅರ್ಜುನ್ ಅವರದ್ದೇ ಇರಬಹುದಾ ಅಂತ. ಒಟ್ಟಾರೆಯಾಗಿ ಇಷ್ಟು ದಿನಗಳ ಕಾಲ ನಡೆಸಿದಂಥ ಈ ಹರಸಾಹಸಕ್ಕೆ ಅದೇ gangavali ನದಿಯ ಬಳಿಯೇ ಠಿಕಾಣಿ ಹೂಡಿದಂಥ ಎಲ್ಲ ತಂಡಗಳಿಗೂ ಕೂಡ ಒಂದು ಬಿಗ್ ಥ್ಯಾಂಕ್ಸನ್ನು ಹೇಳಬೇಕಾಗತ್ತೆ. ಒಟ್ಟಾರೆಯಾಗಿ ಅದು ಅರ್ಜುನ್ ಅವರದ್ದು ಮೃತದೇಹ ಅನ್ನೋದು ಪತ್ತೆ ಆಗಿಬಿಟ್ರೆ ಸಾಕು. ಯಾಕೆಂದರೆ ಇಲ್ಲಿಯವರೆಗೂ ಯಾವುದೇ ಸುಳಿವು ಸಿಗದೆ ಇಡೀ ಸ್ಮಶಾನ ಮೌನದಂತಿದ್ದಂಥ gangavali ನದಿ, ಆ gangavali ನದಿಯ ಆಯಕಟ್ಟಿನ ಪ್ರದೇಶ, ಅಲ್ಲಿನ ಜನರು ಎಲ್ಲ ಬೇಸತ್ತು ಹೋಗಿಬಿಟ್ಟಿದ್ರು, ಸುಸ್ತು ಹೊಡೆದು ಹೋಗಿಬಿಟ್ಟಿದ್ರು. ಇಲ್ಲಿಯವರೆಗೂ ಅವರ ಹುಡುಕಾಟಕ್ಕೆ ಹರಸಾಹಸವನ್ನೇ ಪಟ್ಟಿದ್ದಾರೆ. ಒಂದು ಕಡೆ ಡ್ರೆಡ್ಜಿಂಗ್ ಮಿಷಿನನ್ನು ಕೂಡ ತರಿಸುವ ಪ್ರಯತ್ನವೂ ಕೂಡ ನಡೆದಿತ್ತು. satish sail ಆಗಿರ್ಬೋದು, ಅಲ್ಲಿನ ಸ್ಥಳೀಯ ಡಿ ಸಿಗಳಾಗಿರ್ಬೋದು, ಎಲ್ಲರೂ ಕೂಡ ಪಡಬಾರದ ಪಶ್ ಕಷ್ಟವನ್ನು ಪಟ್ಟಿದ್ದಾರೆ, ಪಡಬಾರದ ಶ್ರಮವನ್ನು ವಹಿಸಿದ್ದಾರೆ. ಆದರೂ ಕೂಡ ಯಾವುದೇ ರೀತಿಯಾದಂಥ ಒಂದು ಗೆಲುವಿನ ಛಾಯೆಯೂ ಕೂಡ ಅಲ್ಲಿ ಕಾಣಸಿಗ್ತಿದ್ದಿಲ್ಲ. ಅದು ಬೇರೆ, ನಮಗೆ ಗೊತ್ತಿರೋ ಹಾಗೆ gangavali ನದಿಯ ಆಳದಲ್ಲಿ ದೊಡ್ಡ ಆಲದ ಮರ ಸಿಕ್ಕಿಬಿದ್ದು ಅದು ಕೂಡ ಅಡ್ಡಿಪಡಿಸಿದ್ದು ಲಾರಿಯನ್ನು ಹೊರ ತೆಗೆಯುವುದರಲ್ಲಿ. ಏನೇ ಆಗಲಿ, ಸಮುದ್ರದಲ್ಲಿ ನಾಪತ್ತೆಯಾಗಿರ್ತಕ್ಕಂಥ ಈಗ ಸಿಕ್ಕಿ ಬಿದ್ದಿರೋ ಶವ ಕಾರ್ಮಿಕರ ಶವವೂ ಆಗಿರ್ಬೋದು ಎನ್ನಲಾಗ್ತದೆ. ಅಲ್ಲಿ ವಲಸೆ ಬರ್ತಾರೆ, ಹೊನ್ನಾವರ ಬೀಚ್ ಬಳಿ ಕೆಲಸ ಮಾಡಲಿಕ್ಕೆ ಅಂತ ಒಂದಿಷ್ಟು ವಲಸಿಗ ಕಾರ್ಮಿಕರು ಇದ್ದಾರೆ. ಅವರು ಕೂಡ ಕೆಲವು ದಿನಗಳ ಹಿಂದೆ ಒಬ್ಬರು ನಾಪತ್ತೆ ಆಗಿದ್ದರಂತ ಮೀನುಗಾರರು. ಅದು ಕೂಡ ಸ್ಥಳೀಯರ ಪೊಲೀಸರಿಗೆ ಮಾಹಿತಿಯೂ ಕೂಡ ಸಿಕ್ಕಿದೆ. ಅದು ಆ ಕಾರ್ಮಿಕರ ಶವವೂ ಆಗಿರ್ಬೋದು ಅಂತ ಕರಾವಳಿ ಪೊಲೀಸರಿಗೆ ಇನ್ನೂ ಕೂಡ ಡೌಟ್ ಇದೆ. ಒಂದು ವೇಳೆ ಡಿ ಎನ್ ಎ ಮ್ಯಾಚ್ ಆಗಿಬಿಟ್ರೆ ಎಲ್ಲವೂ ಕೂಡ ಕನ್ಫರ್ಮ್ ಆಗುತ್ತೆ. ಇಲ್ಲಿಯವರೆಗೂ ಇದ್ದಂಥ ಎಲ್ಲ ಗೊಂದಲಗಳಿಗೂ ಕೂಡ ಒಂದು ತಾರ್ಕಿಕ ಅಂತ್ಯ, ನಾನು ಹೇಳಿದ್ನಲ್ಲ, ಒಂದು ಲಾಜಿಕಲ್ ಎಂಡ್ ಅಂತೂ ಖಂಡಿತವಾಗಿಯೂ ಸಿಗುತ್ತೆ. ಆದರೂ ಕೂಡ ಇನ್ನೂ ಲೋಕೇಶ್ ಮತ್ತು ಜಗನ್ನಾಥ್ ನಾಯ್ಕ ಅವ್ರಿಗೆ ಹುಡುಕಾಟವನ್ನಂತೂ ನಡೆಸಲೇಬೇಕು. ಅದು ಕೂಡ ನಿರಂತರವಾಗಿ ಮುಂದುವರಿಯುತ್ತೆ. ಅದಕ್ಕೆ ವರ್ಣ ಸಹಕಾರವನ್ನು ಮಾಡಿದ್ರೆ ಅದು ಕೂಡ ಸಾಗುತ್ತೆ. ಒಟ್ಟಾರೆಯಾಗಿ ಯಾರಿಗೋಸ್ಕರ ಇಷ್ಟೆಲ್ಲ ಸರ್ಕಸ್ಸನ್ನು ಪಟ್ಟರೋ, ಕೇರಳ ಸರ್ಕಾರವು ಇಲ್ಲೇ ಬಂದು ನಿರಂತರವಾಗಿ ನಿಲ್ಲಿಸಬೇಡಿ, ಕಾರ್ಯಾಚರಣೆ ಮುಂದುವರಿಸಿ ಅಂತ ಪಟ್ಟು ಹಿಡಿದಿತ್ತೋ, ಅದಕ್ಕೆ ಒಂದು ತಾರ್ಕಿಕವಾದಂತೆ ಅಂತ್ಯ ಇದ್ರ ಮುಖಾಂತರನಾದರೂ ಸಿಗಲಿ, ಅದು ಅರ್ಜುನ್ ಅವರದ್ದೇ ಆಗಿರಲಿ ಅಂತ ನಾವೆಲ್ಲರೂ ಕೂಡ ಆಶಿಸೋಣ ಅಂತ ಹೇಳ್ತಾ ಇದೇ ರೀತಿಯಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.